Bengaluru Mysuru expressway
ನೂರ ಹದಿನೆಂಟು ಕಿಲೋಮೀಟರ್ ಲೆಂತು. ಇಲ್ಲಿ NICE ring road to the Mysuru ring ರೋಡ್ಗೆ ಐವತ್ತು ಕಿಲೋಮೀಟ್ರ್ ಬೈಪಾಸ್ ಇದೆ ಇದರಲ್ಲಿ. ಮಿಕ್ಕಿದ್ದು ಎಕ್ಸಿಸ್ಟಿಂಗ್ ರೋಡ್ ಫಾಲೋ ಆಗುತ್ತೆ. ಈ ರೋಡನ್ನು ಭಾಳಷ್ಟು ಸ್ಟ್ರೈಟಾಗಿ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ನಾವು ಯಾವುದೇ ಕಾರಣಕ್ಕೂ ಆ ಅಲೈನ್ಮೆಂಟನ್ನು ಟಚ್ ಮಾಡಬಾರ್ದು. ಲೀಗಲ್ ಅಟ್ರಾಕ್ಷನ್ ಆದರೆ ಸ್ಟೇ ಆಗಿಬಿಡುತ್ತೆ ಟೋಟಲ್ ಪ್ರಾಜೆಕ್ಟ್.
ಯಾವ ಅಲೈನ್ಮೆಂಟನ್ನು ಟಚ್ ಮಾಡಬಾರ್ದು?
ನೈಸ್ ನೈಸ್ನವ್ರದ್ದನ್ನ ನೈಸ್ನವ್ರದ್ದು ಅಲೈನ್ಮೆಂಟ್ ಭಾಳ ಸ್ಟ್ರೈಟಾಗಿದೆ.
ಓಕೆ ಓಕೆ
ಸುಮಾರು ಧಾರ್ಮಿಕ ಕ್ಷೇತ್ರಗಳೇ ಒಂದು ನಲವತ್ತೆಂಟು ಕಡೆ ಇದ್ದು.
ಅಂದರೆ ದೇವಸ್ಥಾನಗಳು, ದ ದರ್ಗಾಗಳು, ಆ ಥರ ಮಾಸ್ಕ್.
ಹಾಂ, ಆ ಥರ.
ಹಾಂ.
ಹಾಂ ಹಾಂ ನಾವು ಹೋಗ್ಬೇಕು, ಹೋದ ತಕ್ಷಣ ಹೊಡೆಯೋಕ್ಕಾಗಲ್ಲ ಯಾವುದನ್ನು, ಯಾವುದೇ ಬಿಲ್ಡಿಂಗ್ ಹೊಡೆಯೋಕ್ಕಾಗಲ್ಲ. ಜನಗಳಿಗೆ ನಾವು ಕಾಂಪನ್ಸೇಷನ್ ಕೊಡಬೇಕು, ಅವರು ಬೇರೆ ಕಡೆ ವರ್ಗಾಯಿಸೋಕೆ ಟೈಮು ಬೇಕು.
ಸೊ ಇಲ್ಲಿ ನಿಮಗೆ ಮೋಸ್ಟ್ ಚಾಲೆಂಜಿಂಗ್ ಅನಿಸಿದ್ದು ಯಾವುದು ಸರ್?
ಫಸ್ಟು ಯುಟಿಲಿಟಿ ಶಿಫ್ಟ್ ಮಾಡಬೇಕು, ಪ್ಲಸ್ ಫಾರೆಸ್ಟ್ ಲ್ಯಾಂಡ್ ತಗೋ ಪರ್ಮಿಷನ್ ತೊಗೋಬೇಕು, ಟ್ರೀ ಕಟಿಂಗ್ ಮಾಡಬೇಕು, ಲ್ಯಾಂಡ್ ಪೊಸೆಷನ್ ತೊಗೋಬೇಕು. ಆಮೇಲಿಂದ ನನ್ನ ಡಿಸೈನ್ಗೆ ಸರಿಯಾಗಿ ಆಗುತ್ತಾ ಮಾಡಿರೋದು ಹಿಂದೆ ಮಾಡಿರೋದು. ಯಾಕಂದರೆ ಯಾವಾಗಲೂ ಸರ್ವೆ ಅಂದಮೇಲೆ ಸ್ವಲ್ಪ ಎರರ್ ಇದ್ದೇ ಇರುತ್ತೆ. ಅದನ್ನೆಲ್ಲ ಸರಿದೂಗಿಸಿ ತಿರ್ಗಾ ಡಿಸೈನ್ ಕರೆಕ್ಟ್ ಮಾಡ್ಕೋಬೇಕು.